Hello everyone, good morning. ಇವತ್ತು ಸ್ಯಾಟರ್ಡೆ. ನಾನು ಇವತ್ತು ಬೆಳಿಗ್ಗೆನೇ ವೀಡಿಯೋನ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ನಾನು ಹಲಸಿನ ಹಣ್ಣಿನ ಕಡುಬು ಮಾಡಿದ್ನಲ್ಲ, ಅದರ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮತ್ತು ಯಾರು ವೀಡಿಯೋನ ನೋಡ್ತಾ ಇದ್ದೀರಾ ಎಲ್ರಿಗೂ welcome back to Sudharani Kannada vlogs. ಹಾಗೆ ಯಾರು ವೀಡಿಯೋನ ನೋಡ್ತೀರಾ ಕಂಪ್ಲೀಟಾಗಿ ನೋಡಿ. ಹಾಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವೀಡಿಯೋನ ಕಂಟಿನ್ಯೂ ಆಗಿ ಈಗೆಲ್ಲ ಕೊನೆವರೆಗೂ ನೋಡಿ. ಮತ್ತು ಬನ್ನಿ ಇವಾಗ ಹೇಗೆ ಹಲಸಿನ ಹಣ್ಣಿನ ಕಡುಬು ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ ಅಕ್ಕಿನ ನೆನೆಸಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ನಾನು ಬೆಳಗ್ಗೆನೇ ಅಕ್ಕಿನ ನೆನೆಸಿದ್ದೆ. ಒಂದು 3 ಅವರ್ಸ್ ಅಕ್ಕಿ ನೆಂದರೆ ಸಾಕಾಗುತ್ತೆ. ಒಂದು 3 ಅವರ್ಸ್ ಅಕ್ಕಿನ ನೆನೆಸ್ಬಿಟ್ಟು ಅದನ್ನು ಚೆನ್ನಾಗಿ ತೊಳ್ಕೊಂಡು ಅಕ್ಕಿನ ರುಬ್ಕೊಂಡಿದ್ದೀನಿ. ಮತ್ತು ಹಾಗೆ ಅದಕ್ಕೆ 1 ಕಪ್ ಬೆಲ್ಲನ ತೊಗೊಂಡಿದ್ದೀನಿ. ಅಕ್ಕಿಗೆ ಎಷ್ಟು ತೊಗೊಂಡಿದ್ವೋ ಅಷ್ಟೇ ಬೆಲ್ಲನ ತೊಗೋಬೇಕು. ಮತ್ತು 1 ಕಪ್ ಕಾಯಿ ತುರಿ ತೊಗೊಂಡಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಸ್ವಲ್ಪ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಒಂದು 10ರಿಂದ 12 ಹಲಸಿನ ಹಣ್ಣು ಇರುತ್ತಲ್ಲ, ಅದನ್ನು ಬೀಜ ಎಲ್ಲ ತೆಗೆದುಬಿಟ್ಟು ಅದ್ರ ಜೊತೆಗೆ ಹಾಕ್ಕೊಂಡು ಅದನ್ನು ಕೂಡ ನುಣ್ಣಗೆ ರುಬ್ಕೊಂಡು ಒಂದು ಇಡ್ಲಿ ಹಿಟ್ಟು ಬರುತ್ತಲ್ಲ ಅದಕ್ಕೆ ರುಬ್ಕೊಂಡಿದ್ದೀನಿ ಎಲ್ಲನೂ ಚೆನ್ನಾಗಿ. ಮತ್ತು ಇದಕ್ಕೆ ಒಂದು 4 ಏಲಕ್ಕಿಕಾಯಿ ಹಾಕ್ಕೊಂಡ್ರೆ ಒಂಥರ ಘಮ ಅಂತ ಸ್ಮೆಲ್ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವೀಟ್ಗೆ ಆಬ್ವಿಯಸ್ಲಿ ನಾವು ಎಲ್ಲನೂ ಏಲಕ್ಕಿಕಾಯಿ ಹಾಕಿ ಹಾಕ್ತೀವಲ್ವ, ಹಾಗೆ ಇದಕ್ಕೂ ಕೂಡ ಒಂದು 4 ಏಲಕ್ಕಿಕಾಯಿ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಗಟ್ಟಿಯಾಗಿ ಇರಬೇಕಿದ್ದು, ತುಂಬ ತೆಳು ಆಗಿಬಿಟ್ರೆ ಚೆನ್ನಾಗಿರೋದಿಲ್ಲ. ಅದಕ್ಕೆ ಹಿಟ್ಟು ಕರೆಕ್ಟಾಗಿ ಬಂದರೆ ಅದು ಚೆನ್ನಾಗಿ ಬೇಯುತ್ತೆ. ಆವಾಗ ಸ್ವಲ್ಪ ತಿನ್ನೋಕ್ಕೂ ಸಾಫ್ಟಾಗಿರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಇದನ್ನು ಹಬೆನಲ್ಲಿ ಬೇಯಿಸೋದ್ರಿಂದ ತುಂಬ ಒಂಥರ ಇಡ್ಲಿ ಥರನೇ ಬರುತ್ತೆ. ಇದನ್ನು ಹಲಸಿನ ಹಣ್ಣಿನ ಎಲೆ ಇರುತ್ತಲ್ಲ, ಅದರೊಳಗಡೆ ಹಾಕ್ಕೊಂಡು ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಲಸಿನ ಎಲೆಗಳನ್ನ ಸ್ವಲ್ಪ ಈ ಬಿರಿಯಾನಿ ಎಲ್ಲ ಮಾಡ್ತಾರಲ್ಲ ಆ ಥರ ಹಾಕ್ಬಿಟ್ಟು ಅದರೊಳಗಡೆ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ನಾನು ಊರಿಂದ ಬರುವಾಗ ಅದು ಎಲೆಗಳು ತೊಗೊಂಬರೋದು ಮರ್ತೋಯ್ತು, ನನಗೆ ತೊಗೊಬಂದಿರಲಿಲ್ಲ. ಹಾಗಾಗಿ ಈ ಥರ ಇಡ್ಲಿ ಪಾತ್ರೆಯಲ್ಲೇ ಬೇಯಿಸ್ಕೊಳ್ಳೋಣ ಅಂದ್ಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಇಡ್ಲಿ ಪಾತ್ರೆಗೆ ಸ್ವಲ್ಪ ತುಪ್ಪ ಜಾಸ್ತಿನೇ ಸವರಿದ್ರೆ ಚೆನ್ನಾಗಿ ಬರುತ್ತೆ, ಬರುವಾಗ ಎತ್ತುವಾಗ ಈಸಿ ಆಗುತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಕೆಳಗಡೆ ಎಲ್ಲ ತುಪ್ಪನ ಸವರಿದ್ದೀನಿ ನಾನು. ತುಪ್ಪ ಸವರ್ಬಿಟ್ಟು ಮತ್ತು ನಾವೇನೆಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ರುಬ್ಬಿರೋವಂಥದ್ದನ್ನ ಅದನ್ನೆಲ್ಲ ನೀಟಾಗಿ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 10ರಿಂದ 15 ನಿಮಿಷ ಬೇಯಿಸಿದ್ರೆ ಸಾಕು. ಹಬೆನಲ್ವ ಬೇಗ ಬೆಂದೋಗ್ಬಿಡುತ್ತೆ. ನೀರು ಸ್ವಲ್ಪ ಕುದಿಯೋಕೆ ಇಟ್ಬಿಟ್ಟು ಆಮೇಲೆ ಇಡ್ಲಿಗೆ ಪಾತ್ರೆನ ಒಳಗಡೆ ಇಡಿ. ಮೊದಲೇ ಇಟ್ಟರೆ ಸ್ವಲ್ಪ ಲೇಟಾಗಿ ಆಗುತ್ತೆ ಬೇಯೋದು. ಮೊದಲೇ ಬಿಸಿ ನೀರು ಇಟ್ಕೊಂಡಿದ್ರೆ ಸ್ವಲ್ಪ ಬೇಗ ಬೆಂದೋಗ್ಬಿಡುತ್ತೆ. ಇವಾಗೆಲ್ಲ ಹಲಸಿನ ಹಣ್ಣಿನ ಸೀಸನ್ ನಡೀತಾ ಇದೆ ಅಲ್ವಾ, ಈಗಂತೂ ಸುಲಭವಾಗೇ ಸಿಗುತ್ತೆ ಎಲ್ಲ ಕಡೆ ಹಲಸಿನ ಹಣ್ಣಂತೂ. ನಾವು ಪ್ರತಿ ಸರಿ ಊರಿಗೆ ಹೋದಾಗ್ಲೂ ನಮ್ಮದೇ ಮರ ಇರೋದ್ರಿಂದ ಯಾವಾಗಲೂ ಹಲಸಿನ ಹಣ್ಣು ತೊಗೊಬರ್ತಾ ಇರ್ತೀವಿ. ನಮ್ಮನೇಲಿ ಮಕ್ಳುಗಳಿಗೆಲ್ಲ ಸ್ವಲ್ಪ ಹಲಸಿನ ಹಣ್ಣು ತಿಂದು ಬೇಜಾರಾಗಿದೆ ಅನ್ನುವಾಗ ನಾನು ಈ ಥರ ಯಾವಾಗಲೂ ಮಾಡ್ತೀನಿ. ಈ ಥರ ಮಾಡಿದಾಗ ಅವ್ರಿಗೆ ಒಂದು ಇಷ್ಟ ಆಗುತ್ತೆ, ಯಾವುದೋ ಒಂದು ಸ್ವೀಟ್ ಅಲ್ವಾ ಅಂದ್ಬಿಟ್ಟು ತಿಂತಾರೆ. ಹಲಸಿನ ಹಣ್ಣೆ ಬೇಜಾರಾಗುತ್ತಮ್ಮ ಎಷ್ಟು ಒಂದು ತಿನ್ನೋದು ಅಂತ ಹೇಳ್ಬಿಟ್ಟು ಸರಿಯಾಗಿ ತಿನ್ನೋದಿಲ್ಲ ಅವರು. ಅದಕ್ಕೆ ಅವಾಗವಾಗ ನಾನು ಈ ಥರ ಮಾಡ್ತಾಯಿರ್ತೀನಿ. ಮತ್ತು ಇವಾಗ ಸ್ವಲ್ಪ ಎಲ್ಲ ಬೆಂದಿತ್ತಲ್ಲ, 10 ನಿಮಿಷ ಬಿಟ್ಟು ನೋಡಿದೆ ನಾನು, ಚೆನ್ನಾಗೇ ಬೆಂದಿತ್ತು. ಕೆಳಗಡೆ ತುಪ್ಪ ಹಾಕಿದ್ವಲ್ಲ, ಹಾಗಾಗಿ ಅದು ನೋಡಿ ಏನು ಎತ್ತುವಾಗ ಎಷ್ಟು ಈಸಿಯಾಗಿ ಬಂದಿದೆ ಅಂದರೆ, ನಾನು ಸುಮ್ಮನೆ ಈಗ ಸ್ಪೂನ್ ಹಾಕಿದ್ರೆ ಸಾಕು ಅದು ಎದ್ದು ಬರ್ತಾಯಿತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು.
ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಇದು. ಹಲಸಿನ ಹಣ್ಣು ಕಡುಬು ತುಂಬ ಇಷ್ಟಪಟ್ಟು ತಿನ್ನೋರಿಗಂತೂ ಸಖತ್ತಾಗಿರುತ್ತೆ. ನಮ್ಮನೇಲಂತೂ ಎಲ್ರಿಗೂ ಇಷ್ಟ ಆಗುತ್ತೆ. ಮಕ್ಕಳಿಬ್ಬರು ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳಿದ್ರು. ಸೊ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ನೀವು ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಹಾಗೆ ಯಾರು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.